ನಮ್ದೇನೆ. ಈ ದಾರಿ ಉದ್ದಕ್ಕೂ ಸಿಗುತ್ತಲ್ಲ, ದೊಡ್ಡ ಮರಗಳು ಮಾತ್ರ ಅವ್ರದ್ದು, ಇನ್ನೆಲ್ಲ ನಮ್ದೇ.
ಹಾಂ ಸರ್. ಹಾಂ ಹಾಂ
ಹಾ, ಈ ತರ ಗಿಡಗಳು.
ಇದಾ?
ಹಾ, ಇದೆ, ಇದಕ್ಕೆ ದೊಡ್ಡದಾಗಿದೆ, ಮರ ಆಗಿದೆ ಅಲ್ಲ, ಅಲ್ಲಿ ಇನ್ನಿದೆ. ಸೊ ಇದನ್ನ ಇದು ನಾವು ಮೊದಲೇ ಈ ತರ ಫುಲ್ ಹಾಕಿದೆ, ಐದಾರು ಇದೆ, ಅಲ್ಲಿದೆ, ಇಲ್ಲೊಂದಿದೆ. ಈ ಧೂಳಿದ್ರೆ ಹಾ ಸ್ವಲ್ಪ ನೀರು ಹಾಕಿದ್ರೆ ಆಕ್ಸಿಡೆ ಫೋಟೋಸಿಂಥಸಿಸ್ ಸುಲಭ ಆಗುತ್ತೆ. ಪ್ಲಸ್ ಧೂಳು ನೋಡಿ ಹೆಂಗ್ ಮೆತ್ಕೊಂಡಿದೆ. ಸೊ ಈಗ ಒಂದ್ ಬಕೆಟ್ ನೀರು, ಇದು ಆಲದ ಗಿಡ ಜಾಸ್ತಿ ಬೇಡ, ಅದಕ್ಕೆ ಅದಕ್ಕೆ ಇದಕ್ಕೆ ಬೇಕಾಗತ್ತೆ. ನೀರು ನೀರು ತಗೋ, ನೀರು ತಗೋ, ನೀರು ತಗೋ. ನೋಡಿ ಇಲ್ಲಿದೆ ನೋಡಿ, ಇಲ್ಲಿ ಮಾಡಿ ನಾವು ಪಾತಿ ಮಾಡಿ ಯಾವಾಗಲೂ ಹಾಕೋದು. ಬಟ್ ಈಗ ನೋಡಿ ನೀರು ಹಾಕಿದ್ರೆ ಹೊರಟೋಗುತ್ತೆ. ಇದಕ್ಕೆ ಹಾಕ್, ನೀರು ಹಾಕ್, ಹಾಕ್ಲಾ? ಹಿಡ್ಕೋಬೇಕಾ ನಿನ್ನ? ಹಾಂ, ಹಿಡ್ ಹಾಂ, ಇದಿದೆಯಲ್ಲ, ಇದನ್ನ ಹಿಂಗೆ ಹಾಕ್ಬೋದು.
ಹಾ.
ಹಾಂ ಹಾಂ ಹಾಂ, ಒಂದು ಬಕೆಟ್ ನೀರು ಹಾಕ್ಬೇಕು.
ಪೂರ್ತಿ ಆಗ್ಬೇಕಾ? ಪೂರ್ತಿ ಆಗ್ಬೇಕಾ?
ತಗೋ, ಹಾಕ್ತೀಯಾ? ಹಾಂ ಸರಿ. ನೋಡಿ ಇಲ್ಲಿ ನೀರು ಹಾಕಿ ಹಂಗೆ ಹೋಗುತ್ತೆ ನೋಡಿ ಹಾಕಿದ್ರೆ. ಪಾತಿ ಎಂತ ಹೆಸರು? ಹ್ಞೂ ಹಾಂ, ನೀರು ಹಾಕ್ತೀಯಾ? ತಗೋ ನೀರು ಹಾಕು. ಅಲ್ಲಿ ಇನ್ನೊಂದಿದೆ, ಬನ್ನಿ ಅಲ್ಲಿ ಹೋಗೋಣ. ಅಲ್ಲಿ ಅಲ್ಲಿ ಹೋಗೋಣ, ಅಲ್ಲೊಂದಿದೆ. ಇದು ನೀರು ತಗೋ, ಇದು ಹೇಳಿ ದೂರ. ಇದು ಇದೆಲ್ಲ ನಾವು ಮೊದಲು ಆರು ಐದು ಆರು ವರ್ಷ ಆಯ್ತು ಹಾಕಿರೋದು. ಮಧ್ಯೆ ಗ್ಯಾಪ್ ಇತ್ತು, ಗ್ಯಾಪ್ ಇರೋದಕ್ಕೆ ಇದು ಹಾಕಿದೀವಿ ನಾವೀಗ. ಇದಕ್ಕೆ ಈಗ ನೀರು ಹಾಕ್ಬೇಕು. ನಾನು ನೀರು ಹಾಕು ಪಾನ್. ಇದಕ್ಕೆ ಮೊದಲು ನೀರು ಹಾಕ್ಬೇಕಾದ್ರೆ ಪಾತಿ ಮಾಡ್ಕೋಬೇಕು. ನೀರು ಹಾಕಿದ್ರೆ ಹಂಗೆ, ನೀರು ಹಾಕಿದ್ರೆ ಎಲ್ಲ ಹಂಗೆ ಹೊರಟೋಗುತ್ತೆ. ಪಾತಿ ಮಾಡ್ಕೊಂಡು ಆಮೇಲೆ ನೀರು ಹಾಕ್ಬೇಕು, ಇಲ್ಲ ಅಂದ್ರೆ ಇಲ್ಲ. ನೋಡಿ ಇಲ್ಲಿ ಸುಮ್ಮನೆ ನೀರು ಹಾಕಿದ್ರೆ ಹಂಗೆ ಹೊರಟೋಗುತ್ತೆ. ಅದು ನೀರು ಒಂಚೂರು ಹಾಕು, ಒಂಚೂರು ತಗೋ, ನೀನು ಹಾಕ್ ತಗೋ, ಪಾತಿ ಮಾಡು. ನೋಡಿ ಪಾತಿ ಮಾಡಿದ ಮೇಲೆ ನೀರು ಹಾಕ್ಬೇಕು. ಹಾ, ಆಯ್ತಾ?